ನಮಸ್ಕಾರ ರೀಪ. ಮತ್ತು ಉತ್ತರ karnataka ದ ಜವಾರಿ ಭಾಷೆದಿಂದ ಖಡಕ್ news ತೊಗೊಂಡು ಬಂದ ನೋಡ್ರಿ. ಖಡಕ್ news ತೊಗೊಂಬರುವಾಗ ವ್ಯಕ್ತಿನೂ ಖಡಕ ಇರ್ಬೇಕಿರಲ್ಲ ಪಕ್ಕದಾಗ. ಯಾರು ಬಂದಾರ ಗೊತ್ತೈತೇನ್ರಿ? ಮತ್ತು ಉತ್ತರ karnataka ದಾಗ ಗುಡುಗು ಎಬ್ಸ್ಯಾರ. ಗುಡುಗದ ಕಾರಣ ಕೇಳ್ಕೊರಿ ಇವತ್ತು. ಆ ಗುಡುಗ ಎಬ್ಬಿಸಿದಂಥ karnataka ದ ಒಬ್ಬ ಜನನಾಯಕ ಇದಾನ, ಅವ್ರು ನಮ್ಮ ಜೊತೆ ಅದಾರ. ಇವತ್ತು ಮಾತಾಡ್ಲಿಕ್ಕೆ ಅವ್ರ ಹೆಸರು ಹೇಳ್ಬೇಕಲ್ರಿ. ಹೇಳೇನು ಭಾಳ ಸರಿ ಕೇಳ್ಕೊರಿ. ನೀವು ಕಡಕ ರೊಟ್ಟಿ ತಿನ್ಕೋತ, ಖಾರಬೇಳೆ ತಿನ್ಕೋತ, ಹಾಲು ಹುಗ್ಗಿ ತಿನ್ಕೋತ ಮಲ್ಕೋಬೇಡ್ರಿ. ಉತ್ತರ karnataka ಕ್ಕೆ ಏನು ಮೋಸ ನಡೆದೈತೆ ಅನ್ನೋದು ನೋಡ್ಕೋತ ಬರ್ರಿ. ಆ ಮೋಸದ ವಿರುದ್ಧ ಹೋರಾಟ ಮಾಡೋಕೆ ಒಬ್ಬ ಜನನಾಯಕ ಬಂದಾನ. ಆ ಜನನಾಯಕ ಸಪೋರ್ಟ್ ಮಾಡ್ಬೇಕಲ್ರಿ ನೀವೆಲ್ಲರೂ. ಎಷ್ಟು ಜನ ಅದಿರಿ ನೀವು? ಇಪ್ಪತ್ತು ಜಿಲ್ಲಾದವ್ರು. ನೀವು ನೇರವಾಗಿ ಆ ಜನನಾಯಕರ ನೇತೃತ್ವದಾಗ ಹೋರಾಟ ಮಾಡಿರಿ, ಇಪ್ಪತ್ತು ಜಿಲ್ಲೆದವ್ರು ಬದುಕ್ತೀರಿ. ಇರ್ಲಿಕ್ಕಂದ್ರೆ ನಿಮ್ಮ ಮೇಲೆ ಪ್ರತಿ ಸಲ ನೆರೆ ಹಾವಳಿ, ಪ್ರವಾಹ, ಸಂಕಷ್ಟ ಪ್ರತಿಯೊಂದು ನಿಮ್ಮ ಮೇಲೆ ಬರುತ್ತೆ ನೋಡ್ರಿ. ನಿಮ್ಮ ಮ್ಯಾಲೆ ಹೆಂಗೆ ಮ್ಯಾಗಿನ ಮ್ಯಾಗ ಬರಾಕೈತು, ನೀವು ತತ್ತರಿಸಿ ಹೋಗ್ತೀರಿ. ಇವರು ನೋಡ್ರಿಲ್ಲ ಇಲ್ಲಿ ಹಾರ ತುರಾಯಿ, ಸನ್ಮಾನ ಸಮಾರಂಭಗಳ ಮೋಜ ಮಜಾ ಮಸ್ತಿ. ನಾಳೆ ಶನಿವಾರ ಎಲ್ಲಿ ಹೋಗ್ಕಾರ ಗೊತ್ತೈತೇನ್ರಿ? ಗೋವಾ ಗಿವಾ ಮಜಾ ಮಾಡಕ್ಕೆ ಹೋಗ್ತಾರ್ರಿ. ಅದ್ರ ವಿರುದ್ಧ ಹೋರಾಟ ಮಾಡುವಂಥ ಅಧಿವೇಶನ ಬ್ಯಾಡ ಅಂಥೇಳಿ ಗುಡುಗಿ ಎಬ್ಬಿಸಿದಂಥ ಜನನಾಯಕ bhimashi gadad ನಮ್ಮ ಮುಂದದಾರ. ಅವ್ರೇನು ತಂದಾರ ಗೊತ್ತೈತೇನ್ರಿ? ಈಗ ಮೂರ್ನೂರ ಹನ್ನೆರಡು ಮಾಜಿ ಶಾಸಕರದಾರ. ಆ ಮೂರ್ನೂರ ಹನ್ನೆರಡು ಮಾಜಿ ಶಾಸಕರ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಪೆನ್ಷನ್ ತಗೋತಾರೆ. ಅವ್ರೇನು Sandhya Suraksha B P L card ಬಡತನ ರೇಖೆಕ್ಕಿಂತ ಕಡಿಮೆ ಇರೋವ್ರೇನ್ರಿ? ಅಲ್ಲಲ್ಲ, ಶ್ರೀಮಂತರಲ್ಲ. ಅಫಿಡೇಟರ್ಸ್ ಸರಿ ಐವತ್ತು ಕೋಟಿ, ನೂರು ಕೋಟಿ, ಮೂವತ್ತು ಕೋಟಿ, ಶುಗರ್ ಫ್ಯಾಕ್ಟ್ರಿ, ಕಾರ್, ಬಂಗಲೆ, ತ್ವಾಟ ಎಟ್ರಿ ಅವ್ರ ಆಳುಗಳ ಮಣಿ ನಾಯಿಗಳು ಇಟ್ಟಾರೆ ಎರಡೆರಡು ಲಕ್ಷ ರೂಪಾಯಿ ಸಾಕಕ್ಕೆ. ಆವಾಗ ಇವರು ಅರವತ್ತು ಸಾವಿರ ಪೆನ್ಷನ್ ತೊಗೊಳಕ್ಕೆ ಅರ್ಹತೆ ಐತಿ. ಮೂರ್ನೂರ ಹನ್ನೆರಡು ಮಾಜಿ ಶಾಸಕರ ಅರವತ್ತು ಕೋಟಿ ರೂಪಾಯಿ ಇವತ್ತು ಅವರು ಪೆನ್ಷನ್ ತೊಗೊಳಕತ್ತಾರ. ಸರ್ಕಾರಕ್ಕೆ ವರ್ಷಕ್ಕೆ ನಲವತ್ತೆಂಟು ಕೋಟಿ ರೂಪಾಯಿ ಹಾನಿ ಆಗಾಕತ್ತೈತಿ. ಇವತ್ತು ಒಂದು ಬಿದ್ದ ಮನೆಗೆ ಐದು ಲಕ್ಷ ರೂಪಾಯಿ ಕೊಡಾಕ್ತಾ ಇರಲಿಲ್ಲ. ಇದೆಂಥ ಸರ್ಕಾರ ರೀ? ಆ ಸರ್ಕಾರದ ವಿರುದ್ಧ ಹೋರಾಟ ಮಾಡುವಂಥ ಒಬ್ಬ ಜನನಾಯಕ ನಮ್ಮ ಮುಂದೆ ಬಂದಾರ bhimashi gadad. bhimashi gadad ಜೊತೆ ಮಾತಾಡೋಕ್ಕಿಂತ ಮುಂಚಿತ ಅವ್ರದ್ದು ಒಂದು ವೈಶಿಷ್ಟ್ಯ ಹೇಳ್ತೀನಿ ಕೇಳ್ರಿ. ಒಬ್ಬ ಸಿಂಪಲ್ ಸಾದಾ ಮನುಷ್ಯ, ಒಂದು ಎಕರೆ ಹತ್ತು ಗುಂಟೆ ಜಮೀನು ಇದ್ದಂಥ ವ್ಯಕ್ತಿ, ಈ ಎಲ್ಲ ಕೆಲಸ ಮಾಡೋಕೆ ಸಾವಿರಾರು ರೂಪಾಯಿ ಆ ಜಮೀನ್ದಾಗ ಬಂದಂಥ ಬೆಳೆ ಮಾರಿ, ಪಪ್ಪಳ ಹಣ್ಣು ಮಾರಿ, ಹಣ್ಣು ಹಂಪಲು ಮಾರಿ ಇವತ್ತು ಇಪ್ಪತ್ತು ಜಿಲ್ಲಾದ ಬಗ್ಗೆ ಹೋರಾಟ ಮಾಡೋಕೆ ಬಂದಾನ. ಅಂಥವಂಗೆ ನೀವು ಸಪೋರ್ಟ್ ಮಾಡ್ಬೇಕಲ್ಲ, ಲೈಕ್ ಮಾಡ್ಬೇಕಲ್ಲ, ಶೇರ್ ಮಾಡ್ಬೇಕಲ್ಲ. ಹಂಗಾದ್ರೆ ನಿಮ್ಮದು ಕರ್ತವ್ಯ ಏನೈತಿ? ಇಂಥ ವ್ಯಕ್ತಿಗೆ ನೀವು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನಾವು ನತದ್ರಷ್ಟ ಆಗ್ತೀವಿ. ನಮಗೆ ಹಿಂಗೆ ನಮ್ಮ ಮ್ಯಾಲ ಪ್ರಹಾರ ಮಾಡ್ಕೊತ ಹೋಕ್ಕಾರ, ನಮ್ಮ ಮ್ಯಾಲ ಶೋಷಣೆ ಆಕೈತಿ. ಆ ಶೋಷಣೆ ನಿವಾರಣೆ ಸಲುವಾಗಿ ಪಿಂಚಣಿ ನಲವತ್ತೆಂಟು ಕೋಟಿ ಬಂದ್ ಆಗಬೇಕು. ಅದ್ರ ಸಲುವಾಗಿ ಗಡಾದದಾರಲ್ಲ ನಮ್ಮ ಜೊತೆ. ಗಡಾದ ಏನು ಗುಡುಗತ್ತಾರ? ಗಡಾದ ಗುಡುಗಿರಂದ್ರೆ ವಿಧಾನಸೌಧ ನಡಗ್ತೈತಿ, ವಿಕಾಸಸೌಧ ನಡಗ್ತೈತಿ. ಇವತ್ತು ಸುವರ್ಣಸೌಧ ನಡಗಿಸೋ ಸಲುವಾಗಿ ಇಲ್ಲಿ ನಮ್ಮ ಮುಂದೆ ಬಂದಾರ. ಅವ್ರು ಏನು ಮಾತಾಡ್ತಾರೆ ಕೇಳ್ರಿ. ನಮಸ್ಕಾರ ಗಡಾದವ್ರೆ.
ಹ್ಞೂ ನಮಸ್ಕಾರ ನಮಸ್ಕಾರ ರೀ.
ಈಗ ಏನಾಗಿದೆ, ಈ ರಾಜ್ಯದಲ್ಲಿ ಮಾಜಿ ಶಾಸಕರುಗಳಿಗೆ ಸರ್ಕಾರ ಪ್ರತಿ ತಿಂಗಳು ನಲ್ವತ್ತು ಸಾವಿರ ರೂಪಾಯಿ ನಿವೃತ್ತಿ ವೇತನ ಕೊಡ್ತಾ ಇದೆ, ಐದು ಸಾವಿರ ರೂಪಾಯಿ ವೈದ್ಯಕೀಯ ವೆಚ್ಚಕ್ಕೆ ಹಣ ಕೊಡ್ತಾ ಇದೆ. ಅದಲ್ಲದೆ ಒಂದು ಲಕ್ಷ ರೂಪಾಯಿ ವಾರ್ಷಿಕವಾಗಿ ಈ ರೈಲ್ವೆ ಭತ್ಯೆ ಆಗಿರ್ಬೋದು, ವಿಮಾನ ಭತ್ಯೆ ಅಂತ ಒಂದು ಲಕ್ಷ ರೂಪಾಯಿ ಕೊಡ್ತಾ ಇದೆ. ಇಲ್ಲೇನಪ್ಪ ಗಮನಿಸಬೇಕಾದ ಅಂಶ ಅಂದ್ರೆ ಇದರ ಮೊತ್ತ ಬರೋಬ್ಬರಿ ನಲ್ವತ್ತೊಂಬತ್ತು ಕೋಟಿ ರೂಪಾಯಿ ಆಗ್ತೈತೆ ಒಂದು ವರ್ಷಕ್ಕೆ. ಒಬ್ಬ ಮಾಜಿ ಶಾಸಕರಿಗೆ ನಲ್ವತ್ತು ಸಾವಿರ ಅಂತೆ. ಈಗ ನಮ್ಮ ರಾಜ್ಯದಲ್ಲಿ ನಾಲ್ಕುನೂರ ಮೂವತ್ತೆರಡು ಮಾಜಿ ಶಾಸಕರಿದ್ದಾರೆ, ಒಂದುನೂರ ಐವತ್ತ ನಾಲ್ಕು ಜನ ವಿಧಾನ ಪರಿಷತ್ ಸದಸ್ಯರಿದ್ದಾರೆ. ಅದರಂತೆ ಶಾಸಕರು ಏನು ಮಾಡಿದ್ದಾರೆ ಅಂದ್ರೆ ಅವರ ಮರಣಾನಂತರ ಅವ್ರ ಹೆಂಡಂದಿರಿಗೆ, ಅವರ ಪತ್ನಿಯರಿಗೆ ಪಿಂಚಣಿ ಬರುವಂಥ ಒಂದು ಕಾನೂನನ್ನು ರೂಪಿಸಿಕೊಂಡಿದ್ದಾರೆ. ಆ ರೀತಿ ಎರಡುನೂರ ಐವತ್ತಾರು ಜನ ಈ ಮಾಜಿ ಶಾಸಕರ ಪತ್ನಿಯರು ಈಗಾಗಲೇ ಪಿಂಚಣಿಯನ್ನು ಪಡಿತಾ ಇದ್ದಾರೆ. ಇದೆಲ್ಲ ಲೆಕ್ಕ ಹಾಕಿದಾಗ ನಲವತ್ತೆಂಟು ಕೋಟಿ ಎರಡು ಲಕ್ಷ ಐವತ್ತಾರು ಸಾವಿರ ರೂಪಾಯಿ ಈ ಸರ್ಕಾರದ ಸಾರ್ವಜನಿಕರ ತೆರಿಗೆಯನ್ನು ಪೋಲು ಮಾಡ್ತಿದ್ದಾರೆ. ಸಂವಿಧಾನದಲ್ಲಿ ಎಲ್ಲಿಯೂ ಮಾಜಿ ಶಾಸಕರುಗಳಿಗೆ ಪಿಂಚಣಿ ಕೊಡ್ಬೇಕಂತಿಲ್ಲ. ಅದಕ್ಕೆ ನಮ್ಮದೇನಪ್ಪ ಒಂದು ಹೋರಾಟ ಅಂದ್ರೆ ಈ ಶಾಸಕರುಗಳು ಯಾರಾದರೂ ಇವತ್ತು ಶಾಸಕರಾದ ನಂತರ ಪರಾಣಿ ಏನಪ್ಪ ಎಮ್ ಎಲ್ ಎ ಎಲ್ಲ ಹೊಲ ಮಾರ್ಕೊಂಡೈತಿ, ಮನೆ ಮಾರ್ಕೊಂಡೈತಿ, ತಿನ್ನಕ್ಕೆ ಗತಿ ಇಲ್ಲಪ್ಪ, ಹಂಗಾಗ್ಯಾರು ನಿರ್ಗತಿ ಆಗ್ಯಾರ ಅಂದ್ರೆ ಅವ್ರಿಗೆ ನೀವು ಪಿಂಚಣಿ ಕೊಡ್ರಿ. ಇವತ್ತು ಶಾಸಕರ ಪರಿಸ್ಥಿತಿ ಏನಾಯ್ತಂದ್ರೆ ಕೆಲವು ಜನ ಸಿಗ್ತಾರೆ, ಒಂದು ಎಂಟತ್ತು ಜನ ಹೊಂಡ್ಬೋದು, ಅದೇನೋ ಹಣ ಗಳಿಸಿ ಇದ್ದಂಥವ್ರು. ಇವತ್ತು ಶಾಸಕರ ಪರಿಸ್ಥಿತಿ ಏನಾಗೈತೆ ಅಂದ್ರೆ ಕಡಿಮೆ ಅಂದ್ರೆ ಹತ್ತು ಕೋಟಿಗಿಂತ ಕಡಿಮೆ ಆಸ್ತಿ ಇದ್ದಂಥವ್ರು ಯಾರೂ ಇಲ್ಲ. ಹತ್ತು ಕೋಟಿ ಹಿಡ್ಕೊಂಡು ಸಾವಿರ ಎರಡು ಸಾವಿರ ಕೋಟಿವರೆಗೆ ಇವ್ರದ್ದು ಆಸ್ತಿ ಇದೆ. ಆದ್ದರಿಂದ ಇಲ್ಲಿ ಏನಾಗಿದೆ ಅಂದ್ರೆ ಈ ಸಾರ್ವಜನಿಕರ ತೆರಿಗೆ ಹಣವನ್ನು ಪೋಲಾಗೋದನ್ನು ನಿಲ್ಲಿಸಬೇಕು. ಆದ್ದರಿಂದ ಈ ಮಾಜಿ ಶಾಸಕರುಗಳಿಗೆ ಈ ಪಿಂಚಣಿಯನ್ನು ಬಂದ್ ಮಾಡಿ ಅವ್ರಿಗೆ ಒಂದು ಸಂಧ್ಯಾ ಸುರಕ್ಷಾ ಕಾರ್ಡ್ ಕೊಡ್ಬೇಕಂತ ಹೇಳ್ಕೆರೆ ನಾವೆಲ್ಲ ಈ ಗೌರವಾನ್ವಿತ ರಾಜ್ಯಪಾಲರಿಗೆ, ಮುಖ್ಯ ಕಾರ್ಯದರ್ಶಿ ಅವರಿಗೆಲ್ಲ ಮನವಿ ಕೊಟ್ಟಿದ್ದೀವಿ. ಅದಲ್ಲದೆ ಮತ್ತೊಂದು ಏನಪ್ಪ ಅಂದ್ರೆ ಈ ರಾಜ್ಯ ಸರ್ಕಾರಿ ನೌಕರರು ಅರವತ್ತು ವರ್ಷಗಳಾದರೂ ಕೂಡ ಅವ್ರಿಗೆ ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರ್ತಾ ಇಲ್ಲ. ಅವರೆಲ್ಲ ಹೋರಾಟ ಮಾಡ್ತಿದ್ದಾರೆ ರಾಜ್ಯ ತುಂಬ. ಅದಕ್ಕೆ ನಮ್ಮದೇನಪ್ಪ ವಿನಂತಿ ಅಂದ್ರೆ ಅವ್ರಿಗೂ ಕೂಡ ಹಳೆ ಪಿಂಚಣಿ ಯೋಜನೆ ಜಾರಿಗೆ ತರಬೇಕು. ಮತ್ತು ಮಾನ್ಯ ಶಾಸಕರಲ್ಲಿ ನಮ್ಮದೊಂದು ಏನಪ್ಪ ವಿನಂತಿ ಅಂದ್ರೆ ಎಲ್ಲ ಈ ಬರ ಪರಿಹಾರ ಪ ನೆರೆ ಹಾವಳಿ ಇದೆ, ತಾವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಒಂದು ಇದನ್ನು ಬಿಟ್ಟು ಬಿಡ್ಬೇಕು.
ಹೊರಗಡೆನಾ? ಆಯ್ತು, ಒಂದು ನಿಮಿಷ ಮುಗೀತು, ಹೋಗ್ತೀವಿ ಸರ್, ಹೋಗ್ತೀವಿ.
ಅವರೆಲ್ಲ ನಲ್ವತ್ತೆಂಟು ಕೋಟಿ ರೂಪಾಯಿ ಒಂದು ಏನು ವಾರ್ಷಿಕ ಆಕತಿ ಅದನ್ನೆಲ್ಲ ಅವ್ರು ತ್ಯಾಗ ಮಾಡ್ಬೇಕಂತೇಳಿ ನಾವು ರಾಜ್ಯದ ಜನರ ಪರವಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಭೀಮಪ್ಪ ಗಡಾದ, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.